NM ನ್ಯೂಸ್ಗೆ ನಮಸ್ಕಾರ. ಏನಪ್ಪ ಅಂದ್ರೆ ಸುದ್ದಿ ಇವತ್ತಿಂದ ಕಾವ್ಯ ಕಾವ್ಯ ಏನದ ನೋಡಿದ್ರಿ, ಗಿಲ್ಲಿ ಜೋಟಿ ಕಾಂಬಿನೇಷನ್ ಭಾರಿ ಐತೆ ಅಂತೇಳಿ ಕಾವ್ಯ ಮನೆಯನ್ನವ್ರು ಬಂದಿರು. ಕಾವ್ಯ ಮನೆಯಾಗಿನವ್ರು ಅವ್ರು ತಮ್ಮನೋ ಅಣ್ಣನೋ ಅದಾನ್ರಲ್ಲ, ಅವ ಕಾವ್ಯಾಗ ಹೇಳಿಬಿಟ್ಟಾನ್ರಿ. ಅಟೋಟಿಗೆ ಬಿಗ್ ಬಾಸ್ ಮನೆಯ ಉಲ್ಲಂಘನೆ ಆಗಿಬಿಟ್ಟೈತ್ರಿ. ಅಟೋಟಿಗೆ ಕಾವ್ಯಾನ ಏನೋ ಬಿಗ್ ಬಾಸ್ ಅವ್ರು ಒಂದು ಕೇಸ್ ಹಾಕಿಬಿಟ್ರೆ ಆಕಿ ಮ್ಯಾಗ, ನೀನು ಏನು ಉಲ್ಲಂಘನೆ ಆಗೈತಿ, ನೀನು ಏನು ಮಾಡೋದು ಯಾಂಬಲ್ರಿ, ಈಕಿ ನೀನು ಹೊರಗೆ ಕಳಿಸ್ತಾರೋ ಇಟ್ಕೋತಾರೋ ಅದು ಒಂದೂ ಗೊತ್ತಿಲ್ಲ. ಆದ್ರೆ ಅವ್ನು ಹೇಳಿಬಿಟ್ಟು ನೀ ಗಿಲ್ಲಿನ ಯಾಕೆ ನಾಮಿನೇಷನ್ ಮಾಡ್ತಿ, ಅವನಿಂದ ಅವಂದ ಬಾಂಡಿಂಗ್ ಚಲೋ ಐತಿ ಅಂಥೇಳಿ ಅವ್ನು ಹೇಳಿಬಿಡ್ತಾನೆ ಅಂತ ಅದೆಲ್ಲ ಹೇಳಬಾರ್ದು ಬಿಗ್ ಬಾಸ್ ಒಳಗೆ. ಅವ್ನು ಹೇಳಿಬಿಡ್ತಾನು, ಈಗ ಲಟ್ ಐತಿ ಬಿಟ್ಟೈತ್ರಿ. ಏನು ಮಾಡಕ್ಕೆ ಬರ್ದಂಗೆ ಐತ್ರಿ ಕಾವ್ಯಾಗ. ಯಾಕಂದ್ರೆ ಅವ್ರ ಅವ್ವ ಮತ್ತು ಅಲ್ಲಿ ಅವ್ರ ತಮ್ಮದಾರ ಇಬ್ಬರು ಕೂಡ ಹೇಳಿಬಿಟ್ಟಾರ. ಬಿಗ್ ಬಾಸ್ ಮೊದಲೇ ಹೇಳಿ ಕಳಿಸಿರ್ತಾರೆ ಅವ್ರಿಗೆ, ಹಿಂಗೆಲ್ಲ ಹೇಳ್ಬಾರ್ದಪ್ಪ ನೀವು ಅಂತೇಳಿ. ಆದರೂ ಅವ್ನು ಹೇಳಿಬಿಟ್ಟಾನು, ಇನ್ನು ಏನು ಮಾಡಕ್ಕೆ ಬರ್ದಂಗೆ ಆಗೈತ್ರಿ. ಏನಾಕೈತಿ ಮುಂದಿನ ಸಂಚಿಕೆ ಒಳಗೆ ನೋಡಬೇಕು. ಆದರೆ ಗಿಲ್ಲಿ ಅವ ಅನ್ಕೋ ಅವ ಫುಲ್ ಮಾವ ಅಳ್ಯಾನ್ಗತಿ ಇದಾಗಿಬಿಟ್ಟಾರ ಅವ್ರ ದೋಸ್ತಿ. ಭಾಳ ಖತರ್ನಾಕ್ ಐತ್ರಿ ಈ ಎಪಿಸೋಡ್ ಮಾತ್ರ. ಕರೆ ಬಿಗ್ ಬಾಸ್ ಮನೆ ಒಳಗಿಂದ ಉಲ್ಲಂಘನೆ ಮಾಡಿದನಲ್ಲ, ಅದಕ್ಕೋಸ್ಕರ ಕಾವ್ಯಾಗ ಏನು ಪನಿಷ್ಮೆಂಟ್ ಕೊಡ್ತಾರ ಅನ್ನೋದು ಗೊತ್ತಿಲ್ಲ, ಏನು ಮನಿಂತ್ರ ಹೊರಗೆ ಕಳಿಸ್ತಾರ ಅನ್ನೋದು ಗೊತ್ತಿಲ್ಲ. ಮುಂದಿನ ಸಂಚಿಕೆ ಒಳಗೆ ನೋಡೋನು. ಅಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ನ್ಯೂಸ್ ನೋಡ್ಕೊತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮನ್ನು ಕೂಡ ಬೆಳೆಸಿ.